ನನ್ನ ಮನೇಲಿ ದುಡ್ಡು ಕಾಸಿನ ಪ್ರಾಬ್ಲಮ್ ಇತ್ತು. ಹಣಕಾಸು ಕೈಯಿಂದ ಬಂದರು ಅಲ್ಲಿಂದ ಅಲ್ಲಿಗೆ ಹೋಗ್ಬಿಡೋದು, ಉಳಿತಾಯ ಮಾಡೋಕ್ಕಾಗ್ತಾ ಇರಲಿಲ್ಲ. ಅಂದರೆ ಕೆಲಸ ಆಗ್ತಾಯಿತ್ತು, ಕೈಯಲ್ಲಿ ಬರೋದು ನಿಲ್ತಾ ಇರಲಿಲ್ಲ. ಈಗ ಸಂಬಳ ಬರೋದು, ಸಂಬಳದಿಂದ ಅಲ್ಲಿಂದ ಅಲ್ಲಿಗೆ ಆಗೋದು, ಮನೆ ಬಾಡಿಗೆ ಕಟ್ಟಲಿಕ್ಕೆ, ಎಜುಕೇಷನ್ಗೆ ಅಲ್ಲಿಂದ ಅಲ್ಲಿಗೆ ಆಗೋಗೋದು. ಹಣಕಾಸು ಕೈಯಿಂದ ನಿಲ್ತಾ ಇರಲಿಲ್ಲ. ತಿಂಗಳಾಯಿತು ಅಂದರೆ ದುಡ್ಡೇ ಇರ್ತಾ ಇರಲಿಲ್ಲ, ಕಷ್ಟ ಆಗೋದು ಅನ್ನೋ ಸರಿ. ನಮಗೆ ಇದು Saralvaastuವಲ್ಲಿ ನೀವು ಸಂಕಲ್ಪ ಮಾಡಿ, ನೀವು ಜಾಸ್ತಿ ಸೂರ್ಯನ ದಿಕ್ಕಲ್ಲಿ ನಾರ್ತ್ ಫೇಸ್ನಲ್ಲಿ ನೀವು ವ್ಯವಹಾರ ಮಾಡಿ ಅಂತ ಹೇಳಿದರು. ನಾವು ಅದೇ ರೀತಿ ನಡ್ಸ್ಕೊಂಡು ಹೋಗ್ತಾ ಇದ್ದೀನಿ. ಈಗ ಅಡೆತಡೆ ಏನೂ ಇಲ್ಲ, ದುಡ್ಡು ಸರವಾಗಿದೆ. ಮತ್ತು ದುಡ್ಡು ಕಾಸಿನಲ್ಲಿ ಕೇಳಿದವ್ರ ಹತ್ರ ಇಲ್ಲ ಅಂತ ಹೇಳಲಿಲ್ಲ. ಒಬ್ಬರು ನಾನು ನಂಬಿದ್ದೆ, ಅವರು ಸಡನ್ ಅವರಾಗಿ ನನಗೆ ದುಡ್ಡಿನ ನೆರವು ಕೊಟ್ಟರು, ಚೆನ್ನಾಗಿ ಆಗಿದೆ. ಕಷ್ಟದಲ್ಲಿದ್ದವರು ಇದ್ರ ಬಗ್ಗೆ ಮಾಡಿ ತಿಳ್ಕೊಳ್ಳಿ ಅಂತಲೇ ನಾನು ಹೇಳಿ ಬಯಸ್ತೀನಿ. ಅವರಿಗೆ ತಿಳುವಳಿಕೆ ಬರುವ ರೀತಿಲಿ ಅವರಿಗೆ ಒಂದು ಬರಬೇಕು. ಯಾಕೆ ಅಂತ ಹೇಳಿದ್ರೆ ಗುರೂಜಿಯವರು ಅವ್ರ ಉದ್ದೇಶಕ್ಕೆ ಮಾಡ್ತಾಯಿಲ್ಲ, ನಮ್ಮ ಉದ್ದೇಶಕ್ಕೆ ಮಾಡ್ತಾಯಿದ್ದಾರೆ. ಒಳ್ಳೇದಾಗಲಿ ಅಂತೇಳಿ ನಾನು ಬಯಸ್ತೀನಿ. ಚಂದ್ರಶೇಖರ್ ಗುರೂಜಿಯವರಿಗೆ ನಮಸ್ಕಾರಗಳನ್ನು ಬಯಸ್ತೀನಿ.